ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಿನ್ನೆ ಅಂದರೆ ಜನವರಿ ಟ್ವೆಂಟಿ ಸಿಕ್ಸ್ ಗಣರಾಜ್ಯೋತ್ಸವ ಆಯಿತು. ಅದಕ್ಕೋಸ್ಕರ ಚಿಕ್ಕಮಗಳೂರು ಡಿಸ್ಟಿಕ್ ಫೀಲ್ಡಲ್ಲಿ flower show ವನ್ನು ಏರ್ಪಡಿಸಿದ್ದಾರೆ. ಮೂರು ದಿನಗಳ ಕಾಲ ಇರುತ್ತೆ. ಒಂದು ಕಣ್ಮನ ಸೆಳೆಯುವಂಥ ಶೋ ಅಂತಲೇ ಹೇಳ್ಬೋದು. ಒಂದೊಂದು ಸೆಕ್ಷನಲ್ಲೂ ಸಹ ಅದರದ್ದೇ ಆದ ವೈಶಿಷ್ಟ್ಯವನ್ನು ತೋರಿಸ್ತದೆ. ನೋಡಿ, ಇಲ್ಲಿ ಬಂದು ಹಸು ಕರು, ಅಂದರೆ ಇದು ಸಂಕ್ರಾಂತಿ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಅನಿಸುತ್ತೆ. ಇಲ್ಲಿ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಯಾವ ರೀತಿ ಆಚರಣೆ ಮಾಡ್ತೀವಿ ಅದೇ ಥರ ಇಲ್ಲೂ ಸಹ ಮಾಡಿದ್ದಾರೆ. ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಒಳಗಡೆ ಬಂದರೆ ಹೊರಗಡೆ ಬರಲಿಕ್ಕೆ ಮನಸ್ಸು ಬರಲ್ಲ, ಅಷ್ಟು ಒಂದು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗೆಯೇ ಒಂದೊಂದು ಸೆಕ್ಷನಲ್ಲೂ ಸಹ ವೆರೈಟಿ ವೆರೈಟಿ ವಸ್ತುಗಳನ್ನು ಇಟ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಬಟ್ಟೆ, ಈ ಸೆಕ್ಷನಲ್ಲಿ ಬಟ್ಟೆ, ಇಲ್ಲಿ ಮತ್ತು ಬುಕ್ಸ್ಗಳು, ಓದೋವಂಥವ್ರಿಗೆ ಒಳ್ಳೊಳ್ಳೆ ಬುಕ್ಸ್ಗಳಿದ್ದಾವೆ. ಈ ಥರದ ಶೋಗಳೆಲ್ಲ ಜಾಸ್ತಿ ದಿನ ಇರಲ್ಲ. ಇರೋವಂಥ ಟೈಮಲ್ಲಿ ಎಲ್ಲೆಲ್ಲೋ ಹೋಗಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಬಂದು ಒಂದೊಂದು ದಿನ ನೋಡೋದ್ರಿಂದ ಮನಸ್ಸಿಗೂ ಏನೋ ಒಂಥರದ ಖುಷಿಯಾಗುತ್ತೆ. ಹಾಗೆ ಎಷ್ಟೋ ವಿಷಯಗಳನ್ನು ನಾವು ಇದರಿಂದ ತಿಳ್ಕೊಬೋದು. ಹಾಗೆ ನೋಡಿ, ಇಲ್ಲಿ ಚಿಕ್ಕಮಗಳೂರು ಅನ್ನೋದನ್ನು ಫುಲ್ಲು ಫ್ಲವರಲ್ಲೇ, ಚಿಕ್ಕಮಗಳೂರು ಅಂತಲೇ ಅಲ್ಲ, ಅಲ್ಲಿರೋ ಮುಕ್ಕಾಲು ವಾಸಿ ಎಲ್ಲ ಸೆಕ್ಷನ್ನು ಫ್ಲವರಿಂದಲೇ ಡೆಕೋರೇಟ್ ಮಾಡಿದ್ದಾರೆ. ಇದು ನೋಡಿ ತಾಳೆ ಗೊಂಚಲು, ನಾವು ಸುಮಾರು ವರ್ಷಗಳಾಗಿತ್ತು ನೋಡೇ ಇರಲಿಲ್ಲ. ಇಲ್ಲಿ ಬಂದು ಅಡಿಕೆ, ಇದರಲ್ಲೂ ಯಾವ ವೆರೈಟಿ ಇದೆ, ಯಾವ್ಯಾವ ತಳಿ ಇದೆ ಅನ್ನೋದನ್ನು ಪ್ರತಿಯೊಂದಕ್ಕೂ ಈ ಥರ ಸ್ಟಿಕ್ಕರ್ ಹಾಕಿ ಇಟ್ಟಿದ್ದಾರೆ. ನೋಡಿ, ಇದು ಸುವರ್ಣಗೆಡ್ಡೆ. ಇದರಲ್ಲೂ ಎರಡು ಮೂರು ಥರದ ಸುವರ್ಣಗೆಡ್ಡೆನ ಹಾಗೆ ಸ್ಟಿಕ್ಕರ್ ಹಾಕಿ ಇಟ್ಟಿದ್ದಾರೆ. ನೋಡಿ, ಎಷ್ಟು ಥರದ ಸುವರ್ಣಗೆಡ್ಡೆಗಳಿದೆ. ಹಾಗೆ ಗೆಣಸುಗಳು, ನಾವು ಒಂದು ಥರದ ಗೆಣಸನ್ನು ನೋಡಿರ್ತೀವಿ. ಇಲ್ಲಿ ನೋಡಿ ವೆರೈಟಿ ವೆರೈಟಿ ಗೆಣಸುಗಳಿದೆ. ನಾನು ನಿನ್ನೆಲೇ ಫಸ್ಟು ಈ ಥರದ ಗೆಣಸೆಲ್ಲ ನೋಡಿದ್ದು. ಇದು ನೋಡಿ ತುಪ್ಪದ ಗೆಣಸಂತೆ. ಇದು ಬಂದು ಏಡಿಗೆ ಗೆಣಸು ಅಂತ, ಮತ್ತು ಇಲ್ಲಿ ಧೂಪದ ಗೆಣಸು ಅಂತಲೂ ಸಹ ಇತ್ತು. ನಾನು ನಿನ್ನೆಲೇ ಫಸ್ಟ್ ಟೈಮ್ ನೋಡಿದ್ದು. ಇಲ್ಲಿ ಬಂದು ವೆರೈಟಿ ವೆರೈಟಿ ತರಕಾರಿಗಳು, ಎಷ್ಟೋ ತರಕಾರಿಗಳಲ್ಲಿ ನಮಗೆ ನೇಮ್ಗಳೇ ಗೊತ್ತಿರಲ್ಲ ಅಂತ ಒಂದು ಹೆಸರುಗಳನ್ನೆಲ್ಲ ಇಲ್ಲಿ ತಿಳ್ಕೊಬೋದು. ಯಾವುದೇ ಎಂಟ್ರೆನ್ಸ್ ಫೀಸ್ ಇರಲ್ಲ. ತರಕಾರಿಗಳಲ್ಲೂ ಸಹ ನಾವು ಬಳಸೋ ಎಷ್ಟೋ ತರಕಾರಿಗಳ ಹೆಸರು ನಮಗೆ ಗೊತ್ತಿರಲ್ಲ. ಇಲ್ಲಿ ಪ್ರತಿಯೊಂದು ತರಕಾರಿ ಮೇಲೂ ಸಹ, ತರಕಾರಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಪ್ರತಿಯೊಂದು ತರಕಾರಿ ಹಣ್ಣುಗಳ ಮೇಲೂ ಸಹ ಈ ಥರ ಸ್ಟಿಕ್ಕರ್ನ ಹಾಕಿ ಇಟ್ಟಿದ್ದಾರೆ.
ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇಂಥ ಶೋ ಅಲ್ಲಿ. ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಮಿಸ್ ಮಾಡ್ದಲೇ ಕರ್ಕೊಂಡು ಬಂದು ತೋರಿಸ್ಬೇಕು. ನೋಡಿ, ಬಾಳೆಹಣ್ಣಲ್ಲಿ ನಾವು ಒಂದೆರಡು ಥರದ ಬಾಳೆಹಣ್ಣನ್ನು ಮಾತ್ರ ಕೇಳಿದ್ವಿ. ಇಲ್ಲಿ ಒಂದು ಹತ್ತು ಹನ್ನೆರಡು ಥರದ ಬಾಳೆಹಣ್ಣುಗಳನ್ನ ಇಟ್ಟಿದ್ದಾರೆ. ಹಾಗೆ ನೋಡಿ, ಇಲ್ಲಿ ಪ್ಲ್ಯಾಂಟ್ ಸೆಕ್ಷನ್ನು. ಇಲ್ಲಿ ವೆರೈಟಿ ವೆರೈಟಿ ಪ್ಲ್ಯಾಂಟ್ಗಳು, ಎಷ್ಟೋ ಒಂದು ಮುಕ್ಕಾಲು ವಾಸಿ ಗಿಡದ ಹೆಸರುಗಳೇ ನಮಗೆ ಗೊತ್ತಿಲ್ಲ, ಅಂತಂಥ ಗಿಡಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ಎಷ್ಟೋ ಮಕ್ಕಳಿಗೆ ಪ್ರಾಜೆಕ್ಟ್ ವರ್ಕಿಗೂ ಸಹ ಇದು ಹೆಲ್ಪ್ ಆಗುತ್ತೆ. ಮಕ್ಕಳನ್ನು ಇಂಥ ಶೋಗಳಿಗೆ ತಂದೆ ತಾಯಿಗಳು ಆವಾಗವಾಗ ಕರ್ಕೊಂಡು ಬಂದು ತೋರಿಸೋದ್ರಿಂದ ಮಕ್ಕಳಿಗೂ ಸಹ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಇದು ತರಕಾರಿಗಳು. ಇದು ನೋಡಿ, ಜೀವಜಲ ಕಾನ್ಸೆಪ್ಟ್ ಅಂತ ಈಗ ಪ್ರತಿಯೊಂದು ಹಳ್ಳಿ ಗಲ್ಲಿ ಕೇರಿಗಳಲ್ಲಿ ಸಹ ಜಲಜೀವನ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಅಂದರೆ ಇದರ ಉದ್ದೇಶ ಇಷ್ಟೇ, ನೀರನ್ನು ಹೆಚ್ಚಾಗಿ ಪೋಲು ಮಾಡಬಾರ್ದು ಅಂತ. ನೋಡಿ, ಇಲ್ಲಿ ಬಂದು ಈ ಪಕ್ಷಿನ ಬರೀ ಕೆಂಪು ಮೆಣಸಿಕ ಮೆಣಸಿನಕಾಯಲ್ಲಿ ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ಕಲೆಗಾರನಿಗೆ ಯಾವತ್ತೂ ಬೆಲೆ ಕೊಡೋಕ್ಕಾಗಲ್ಲ ಅಂತ ಹೇಳೋದು. ಒಂದೊಂದು ಸೆಕ್ಷನ್ನಲ್ಲೂ ಎಷ್ಟು ನೀಟಾಗಿ ಅಲಂಕಾರ ಮಾಡಿದರು ಅಂದರೆ ಅಲ್ಲಿಂದ ಹೊರಗೆ ಬರಲಿಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಇದು ನೋಡಿ, ಒಂದು ಗದೆನ ಫುಲ್ಲು ಫ್ಲವರಿಂದಲೇ ಮಾಡಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ಒಂದು ಚಿಕ್ಕ ಮನೆ ಆಗಿರ್ಬೋದು, ಇದು ಸಹ ಫ್ಲವರಿಂದಲೇ ಅಲಂಕೃತ ಆಗಿರೋದು. ನೋಡಿ, ಇಲ್ಲಿ ಬಂದು ಮನೆ ಮನೆ ಸುತ್ತ ಗಿಡ ಮರಗಳನ್ನ ಹೇಗೆ ಬೆಳೆಸಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಹಾಗೆ ಇಲ್ಲಿ ರೇಷ್ಮೆ ಹುಳುಗಳು. ರೇಷ್ಮೆ ಹುಳುಗಳನ್ನು ನಾನು ಇಷ್ಟು ಹತ್ತಿರದಿಂದ ಇದುವರೆಗೂ ಎಲ್ಲೂ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಈ ಥರ ನೋಡಿದ್ದು. ನೋಡಿ, ಇಲ್ಲಿ ಯಾವ್ಯಾವ ತಳಿಗಳು ಅನ್ನೋದನ್ನು ಸಹ ಸ್ಟಿಕ್ಕರ್ ಹಾಕಿ ಇಟ್ಟಿದ್ದಾರೆ. ಯಾವ ಥರದ ತಳಿಗಳು ಯಾವ ಥರ ಗೂಡು ಕಟ್ಟುತ್ತೆ, ಹಾಗೆ ಒಂದೊಂದು ಹಂತನೂ ಸಹ ತುಂಬ ಸುಂದರವಾಗಿ ಇಲ್ಲಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಇದು ರೇಷ್ಮೆ ನೂಲಾಗಿರ್ಬೋದು, ಅಲ್ಲಿ ತಯಾರಿಸಿದಂಥ ಅದರಿಂದ ತಯಾರಿಸಿದಂಥ ಬಟ್ಟೆ. ಮತ್ತು ಇಲ್ಲಿ ರೇಷ್ಮೆ ಹುಳುಗಳು, ಜೀವಂತ ಹುಳುಗಳು ಇವು ಹೇಗೆ ತಮ್ಮ ಗೂಡುಗಳನ್ನು ಕಟ್ತವೆ ಅನ್ನೋ ಕಾನ್ಸೆಪ್ಟನ್ನು ಇಲ್ಲಿ ತೋರಿಸಿದ್ದಾರೆ. ಇದು ಸಹ ಗಣೇಶ, ಇದನ್ನು ಸಹ ಫುಲ್ಲು ಫ್ಲವರಿಂದಲೇ ಅಲಂಕೃತ ಮಾಡಿರೋದು. ಒಂದೊಂದು ಸೆಕ್ಷನಲ್ಲೂ ಸಹ ಅವರದೇ ಆದ ಡಿಪಾರ್ಟ್ಮೆಂಟಲ್ಲಿ ಅವರವರೇ ನಿಂತು ಕೆಲವೊಬ್ಬರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಕೇಳಿ ಬೇಕಿದ್ರೆ ತಿಳ್ಕೊಬೋದು. ಇಲ್ಲಿ ನೋಡಿ, ಚೈತ್ರೋತ್ಸವ ಅಂತ. ಇಲ್ಲಿ ಬಂದು ಈ ಹುಳುಗಳನ್ನು ನಾವು ಎಷ್ಟೋ ಹುಳುಗಳನ್ನು ನಾವು ನೋಡಿದ್ರೂ ಅದರದ ಹೆಸರುಗಳೇ ಗೊತ್ತಿರಲ್ಲ. ಅಷ್ಟು ನೀಟಾಗಿ ಒಂದು ಐದಾರು ಕ್ಯಾಬಿನ್ಗಳಲ್ಲಿ ಅಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಯಾಕೆಂದರೆ ತಂತ್ರಜ್ಞಾನ ಬೆಳೆದಂಗೆ ಜೀವಿಗಳ ಸಂತತಿ ಸಹ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ನೆಕ್ಸ್ಟ್ ಮುಂದಿನ ಜನ್ರೇಷನ್ಗೆ ಈ ಥರ ಮ್ಯೂಸಿಯಂಗಳಲ್ಲೇ ಸಹ ತೋರಿಸ್ಬೇಕಾಗತ್ತೆ.
ನೋಡಿ, ವೆರೈಟಿ ವೆರೈಟಿ ಚಿಟ್ಟೆಗಳಿದ್ದಾವೆ. ಸಾಮಾನ್ಯವು ನಾವು ನೋಡಿರ್ತೀವಿ, ಆದರೆ ಇವುಗಳ ಹೆಸರುಗಳು ಮಾತ್ರ ಗೊತ್ತಿರಲ್ಲ. ಇಲ್ಲಿ ಹೆಸರಾಗಿರ್ಬೋದು, ಅವು ಜೀವಿತಾವಧಿ ಹೇಗೆ, ಅದನ್ನೆಲ್ಲ ಫುಲ್ಲು ಒಂದು ನೇಮ್ ಬೋರ್ಡೇ ಹಾಕಿಟ್ಟಿದ್ದಾರೆ. ಕಲಿಯುವಂಥ ಮಕ್ಕಳಿಗೆ ಮಾತ್ರ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ನೋಡೋಕ್ಕೆ ತುಂಬಾ ಖುಷಿಯಾಗೋದು. ಕ್ಯೂ ಅಲ್ಲಿ ನಿಂತ್ಕೊಂಡು ನೋಡೋರು ಜಾಸ್ತಿ ಹೊತ್ತು ನಮಗೆ ಅಲ್ಲಿ ನೋ ನೋಡಲಿಕ್ಕೂ ಅವಕಾಶ ಇರ್ತಾ ಇರಲಿಲ್ಲ. ಆದರೆ ಮೂರು ದಿನ ಟೈಮ್ ಇರುತ್ತೆ, ನಾವು ಇದ್ರ ಬಗ್ಗೆ ತಿಳ್ಕೋಬೇಕು, ನೋಡಬೇಕು ಅನ್ನೋರು ಹೋಗ್ಬೋದು. ಏಕೆಂದರೆ ಯಾವುದೇ ಎಂಟ್ರೆನ್ಸ್ ಫೀಸ್ ಇರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇದುವರೆಗೂ ನೋಡದಿದ್ದ ಎಷ್ಟೋ ಚಿಟ್ಟೆಗಳನ್ನು ನಾವಿಲ್ಲಿ ನೋಡ್ಬೋದು. ನೋಡಿ, ಸಾಮಾನ್ಯವೆಲ್ಲ ನೋಡಿದ್ದೀವಿ, ಆದರೆ ಇವುಗಳ ನೇಮ್ ಗೊತ್ತಿಲ್ಲ. ಪ್ರತಿಯೊಂದಲ್ಲೂ ಅದರದ ನೇಮ್ ಸಹ ಬೋರ್ಡಲ್ಲಿ ಇಟ್ಟಿದ್ದಾರೆ. ನೋಡಿ, ಈಗ ಈಗ ನಾವೇನು ಚಿಟ್ಟೆಗಳು ನೋಡಿದ್ವಿ, ಆ ಚಿಟ್ಟೆನ ಇನ್ನೊಂದು ಬೋರ್ಡಲ್ಲಿ ಈ ಥರ ಸರ್ಕಲ್ಲಾಗಿ ತೋರಿಸಿದ್ದಾರೆ. ಇನ್ನು ಇದು ಬಂದು ಪೂರ್ಣಚಂದ್ರ ತೇಜಸ್ವಿಯವರ ಉದ್ಯಾನವನ. ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ಇಲ್ಲಿ ನಿಂತರೆ ಮುಂದಕ್ಕೆ ಹೋಗೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಒಂದು ನೀಟಾಗಿದೆ. ಇಲ್ಲಿ ಪಕ್ಷಿಗಳಾಗಿರ್ಬೋದು, ಪ್ರತಿಯೊಂದು ಚಿತ್ರಣಗಳಾಗಿರ್ಬೋದು, ಅಷ್ಟೊಂದು ಖುಷಿ ಕೊಡುತ್ತೆ ನೋಡಲಿಕ್ಕೆ.
ಒಂದು ಕಡೆ ಪೂರ್ಣಚಂದ್ರ ತೇಜಸ್ವಿ ಅವರು ಕೂತಿರುವಂಥದ್ದು, ಇನ್ನೊಂದು ಕಡೆ ಅವರು ನಿಂತಿರುವಂಥ ಭಾವಚಿತ್ರವನ್ನು ಸಹ ಇಲ್ಲಿ ತೋರಿಸಿದ್ದಾರೆ. ಕೆಲವೊಂದು ಪ್ರಾಣಿ ಪಕ್ಷಿಗಳ ಚಿತ್ರಣವನ್ನು ಸಹ ಅಷ್ಟೇ ನೀಟಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ನಮ್ಮ ಸ್ವತಂತ್ರ ಹೋರಾಟಗಾರರ ಚಿತ್ರಣನ ಕಲ್ಲಂಗಡಿ ಹಣ್ಣಿಂದ ಬಿಡಿಸಿರೋದು. ನೋಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ. ಹಾಗೆ ಮೊನ್ನೆ ಮೊನ್ನೆ ಡೆತ್ ಆದಂತಹ ಮಾಜಿ ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಲೀಲಾವತಿ ಅಮ್ಮ ಇವರದ ಎಲ್ಲ ಚಿತ್ರಗಳನ್ನು ಸಹ ಈ ಕಲ್ಲಂಗಡಿ ಹಣ್ಣಿಂದಲೇ ಕೆತ್ತನೆ ಮಾಡಿದ್ದಾರೆ. ಇದು ಮಕ್ಕಳಿಗೆ ಒಂದು ಇಂಪಾರ್ಟೆಂಟ್ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಈ ಮಕ್ಕಳನ್ನು ಈ ಥರದ ಎಕ್ಸಿಬಿಷನಲ್ಲಿ ಕರ್ಕೊಂಡು ಬಂದು ತೋರಿಸೋದ್ರಿಂದ ಮಕ್ಕಳಿಗೂ ಏನೋ ಒಂದು ಖುಷಿಯಾಗುತ್ತೆ, ಹಾಗೆ ಅವರ ಮೆಮೊರಿ ಪವರು ಸಹ ಇಂಪ್ರೂವ್ ಆಗುತ್ತಾನೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಈಗ ಪೂರ್ಣಚಂದ್ರ ತೇಜಸ್ವಿ ಅವರ ಮನೆ ಇದು. ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಕೊಟ್ಟಿಗೆಹಾರ ಅಂತ ಬೋರ್ಡ್ ಬೇರೆ ಮೆನ್ಷನ್ ಮಾಡಿದ್ದಾರೆ. ಒಂದು ಸಾರಿ ನೋಡ್ತಾ ಇದ್ದರೆ ಇಲ್ಲಿಂದ ವಾಪಸ್ ಬರಲಿಕ್ಕೆ ಮನಸ್ಸಾಗಲ್ಲ, ಅಷ್ಟು ಒಂದು ನೀಟಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿಯೂ ಸಹ ನಮ್ಮ ರಾಷ್ಟ್ರಕವಿಗಳು ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಕಲ್ಲಂಗಡಿ ಹಣ್ಣಿಂದಲೇ ಈ ಥರ ಎಲ್ಲ ಅಲಂಕೃತ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರತಿಯೊಬ್ಬ ಕವಿ ಕವಿಗಳು ಸಹ ಇಲ್ಲಿ ಇದ್ದಾರೆ. ಇನ್ನು ಇಲ್ಲಿ ಬಂದು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಉದ್ಯಾನವನ ಅಂತಲೇ ಹೇಳ್ಬೋದು. ಪೂರ್ಣಚಂದ್ರ ತೇಜಸ್ವಿ ಹಾಗೆ ಕುವೆಂಪು ಅವರ ಪ್ರತಿಷ್ಠಾನವನ್ನು ಅಕ್ಕಪಕ್ಕದಲ್ಲೇ ಮಾಡಿದ್ದಾರೆ. ಇದು ಸಹ ಅಷ್ಟೇ ನೀಟಾಗಿ, ಅಷ್ಟೇ ಸೊಗಸಾಗಿ, ಅಷ್ಟೇ ಸುಂದರವಾಗಿ ಇದೆ. ಇನ್ನು ಈ ಕಡೆ ಬಂದರೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಹಾಗೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಕೊಟ್ಟಿಗೆಹಾರ ಅಂತ ಬೋರ್ಡ್ ಹಾಕ್ಕೊಂಡು ಇಲ್ಲಿ ಪ್ರಾಣಿಗಳ ಪಕ್ಷಿಗಳ ಚಿತ್ರಣವನ್ನು ತೋರಿಸಿದ್ದಾರೆ. ಹಾಗೆ ಕೆಲವು ಕೆಳಗಡೆ ಪ್ರತಿಯೊಂದಕ್ಕೂ ಒಂದೊಂದು ಗಾದೆಗಳನ್ನು ಸಹ ಕೆಳಗಡೆ ಹಾಕಿದ್ದಾರೆ. ಅರ್ಥಪೂರ್ಣವಾದಂತಹ ಗಾದೆಗಳಂತಲೇ ಹೇಳ್ಬೋದು.
ಪ್ರತಿಯೊಂದನ್ನು ಸಹ ಓದಲಿಕ್ಕೆ ಅಷ್ಟೇ ಖುಷಿಯಾಗುತ್ತೆ. ಮನುಷ್ಯ ತನ್ನ ಉದ್ಧಾರಕ್ಕೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ ಮರಗಿಡಗಳನ್ನ ಕಡಿದು ಇವತ್ತು ಕಾಡು ಪ್ರಾಣಿಗಳನ್ನೇ ನಾಶ ಮಾಡ್ತಾ ಇದ್ದಾನೆ. ಎಷ್ಟೋ ಪ್ರಾಣಿ ಪಕ್ಷಿಗಳನ್ನ ನಾವು ಇವತ್ತು ಬರೀ ಚಿತ್ರಣದಲ್ಲಿ ನೋಡುವಂಥ ಪರಿಸ್ಥಿತಿಯಾಗಿದೆ. ಬಿಸ್ನೆಸ್ ಅಂತ ಬಂದು ಎಲ್ಲ ಕಾಡು ಎಲ್ಲ ಕಡೆ ಕಾಡುಗಳನ್ನ ಕಡಿತಾ ಇದ್ದಾರೆ, ಹೋಮ್ ಸ್ಟೇ ರೆಸಾರ್ಟ್ ಅಂತ ಮಾಡಿಕೊಂಡು. ಅದರಿಂದ ಕಾಡು ಪ್ರಾಣಿಗಳ ಸಂತತಿಯು ಸಹ ಕ್ಷೀಣಿಸ್ತಾ ಇದೆ. ಹಾಗೆ ಈಗ ಪ್ರಾಣಿ ಕಾಡು ಪ್ರಾಣಿಗಳೆಲ್ಲ ನಾಡಿಗೆ ಬಂದು ಸೇರುವಂಥ ಪರಿಸ್ಥಿತಿ ಎದುರಾಗಿದೆ. ಪಾಪ ಪ್ರಾಣಿಗಳಿಗೆ ನಮ್ಮ ಕಾಡು ಯಾವುದು ನಾಡು ಯಾವುದು ಅನ್ನೋ ವ್ಯತ್ಯಾಸನೇ ಗೊತ್ತಾಗ್ದಂಗೆ ಆಗಿದೆ. ಏಕೆಂದರೆ ಅಷ್ಟೊಂದು ಕಾಡೆಲ್ಲ ಇವಾಗ ನಶಿಸಿ ಹೋಗ್ತಾ ಇದೆ. ನೋಡಿ, ಇಲ್ಲಿ ಮರಗಳು, ಎಷ್ಟೋ ಮರಗಳು ನಮಗೆ ಗೊತ್ತೇ ಇಲ್ಲ. ಪ್ರತಿಯೊಂದು ಮರಕ್ಕೂ ಅದರದ್ದೇ ಆದ ನೇಮ್ ಬೋರ್ಡನ್ನು ಹಾಕಿ ಇಟ್ಟಿದ್ದಾರೆ. ಇದು ಆರೋಗ್ಯ ಇಲಾಖೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು. ನೋಡಿ, ಇಲ್ಲಿ ಇದೇನು ಸೋಗೆ ತೆಂಗಿನ ಗರಿಯಿಂದ ಮಾಡಿರುವಂಥ ಚಿತ್ರಣ. ಇಲ್ಲಿ ಯಾವ ಯಾವ ಥರದ ಗಿಡಗಳು ಇದೆ ಮತ್ತು ಕ್ಷಯರೋಗ ಪೀಡಿತ ಶ್ವಾಸಕೋಶ ಹೇಗಿರುತ್ತೆ, ಅದರಿಂದ ಏನೆಲ್ಲ ಹಾನಿಯಾಗುತ್ತೆ ಅನ್ನೋದನ್ನು ಸಹ ತೋರಿಸಿದ್ದಾರೆ. ಇದೆಲ್ಲ ಪೂರ್ತಿ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥದ್ದು. ನೋಡಿ, ಇದು ಆಯುಷ್ಮಾನ್ ಆರೋಗ್ಯ ಇಲಾಖೆ. ಇಲ್ಲಿ ಸಹ ಕೆಲವೊಂದು ಬುಕ್ಸ್ಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಬಂದು ಅಕ್ವೇರಿಯಂ, ಫಿಶ್ ಅಕ್ವೇರಿಯಂ. ಇಲ್ಲಿ ವೆರೈಟಿ ವೆರೈಟಿ ಸಾವಿರಾರು ವಿಧದ ಫಿಶ್ಗಳನ್ನ ನಾವು ಇಲ್ಲಿ ನೋಡ್ಬೋದು. ಇದು ಬಂದು ತಾಯಿ ಮಗುವಿನ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು ಆರೋಗ್ಯ ಇಲಾಖೆಯವರು. ತುಂಬಾ ಖುಷಿಯಾಗುತ್ತೆ ಇಲ್ಲಿ ಸಹ ನೋಡಲಿಕ್ಕೆ. ಇದು ಬಂದು ಕರ್ನಾಟಕ ರೈತ ಸಮೃದ್ಧಿ ಯೋಜನೆಯಡಿ ಸಮಗ್ರ ಕೃಷಿ ಪದ್ಧತಿ ಅಂತ. ಇಲ್ಲೂ ಸಹ ಹಲವಾರು ಗಿಡಗಳ ಹೆಸರುಗಳನ್ನ ನೇಮ್ ಬೋರ್ಡಾಗಿ ಇಟ್ಟು ತೋರಿಸಿದ್ದಾರೆ. ಇನ್ನು ಈ ವಿಭಾಗ ಬಂದು ಸಿರಿಧಾನ್ಯಗಳು. ನಮಗೆ ಎಷ್ಟೋ ಸಿರಿಧಾನ್ಯಗಳ ಹೆಸರುಗಳು ಗೊತ್ತೇ ಇಲ್ಲ. ಇಲ್ಲಿ ಎಲ್ಲ ಥರದ ಸಿರಿಧಾನ್ಯಗಳ ಹೆಸರುಗಳನ್ನು ಸಹ ಹಾಕಿದ್ದಾರೆ. ತುಂಬ ನೀಟಾಗಿ ಅಲಂಕಾರ ಮಾಡಿದ್ದಾರೆ. ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಇದು ಅಕ್ವೇರಿಯಂ. ಇಲ್ಲಿ ನೂರಾರು ಥರದ ಮೀನುಗಳನ್ನು ನಾವು ನೋಡ್ಬೋದು. ಎಲ್ಲ ಮೀನುಗಳನ್ನು ಸಹ ಈ ಥರ ಅಕ್ವೇರಿಯಮಲ್ಲಿ ಹಾಕಿ ಇಟ್ಟಿದ್ದಾರೆ. ಜೀವಂತ ಮೀನುಗಳು.
ನಾವು ಒಂದು ಐದಾರು ಥರದ ಮೀನುಗಳನ್ನು ನೋಡಿರ್ತೀವಿ, ಆದರೆ ಇಲ್ಲಿ ಎಷ್ಟೋ ಥರದ ಮೀನುಗಳನ್ನು ಇಲ್ಲಿ ನಾವು ನೋಡ್ಬೋದು. ನಾವು ಒಂದು ಅಕ್ವೇರಿಯಮನ್ನು ಮನೆಯಲ್ಲಿ ತಂದಿಡ್ತೀವಿ ಅಂದರೆ ಆ ಒಂದು ಎರಡು ಮೀನುಗಳನ್ನೇ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದರಲ್ಲಿ ನೋಡಿ ಇಲ್ಲಿ ಸಾವಿರಾರು ಮೀನುಗಳನ್ನ ಅಕ್ವೇರಿಯಮಲ್ಲಿ ಹಾಗೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕಿಟ್ಟಿದ್ದಾರೆ. ಎಲ್ಲ ಜೀವಂತ ಮೀನುಗಳನ್ನೇ. ಇದೆಲ್ಲ ಒಂದು ಕಲೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಒಂದು ನಾನಾ ಥರದ ಮನೆಗಳನ್ನು ಸಹ ಮಾಡಿದ್ದಾರೆ. ಹಾಗೆ ಬಂದು ಇಲ್ಲಿ ಮುಂದೆ ನಾನು ಮೊದಲೇ ತೋರಿಸಿದ್ದೆ, ಇದು ಭಾರತೀಯ ಸಂವಿಧಾನದ ಪ್ರಸ್ತಾವನೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು. ಇಲ್ಲಿ ಅಂಬೇಡ್ಕರ್ ಅವರ ಚಿತ್ರಣವನ್ನು ಸಹ ಚೆನ್ನಾಗಿ ತೋರಿಸಿದ್ದಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಸಾರುವಂತಹ ಗೊಂಬೆಗಳು. ಇನ್ನು ಈ ಕಡೆ ಎಲ್ಲ ಬಂದು ಫುಡ್ ಸೆಕ್ಷನ್ನು. ನಾವು ಇಲ್ಲೆಲ್ಲೂ ಜಾಸ್ತಿ ಹೋಗಲಿಲ್ಲ. ಇವೆಲ್ಲ ಜ್ಯುವೆಲರಿ ಅದು ಇದು ಅಂದ್ಕೊಂಡು ತುಂಬ ಒಳ್ಳೊಳ್ಳೆ ಆರ್ಟಿಫಿಷಿಯಲ್ ಜ್ಯುವೆಲರಿಗಳಿದ್ದಾವೆ. ಈ ಟೈಮಲ್ಲಿ ತಗೊಳ್ಳೋರಿಗೆ ತುಂಬಾ ಒಳ್ಳೆಯದು. ಮತ್ತು ಹಾಗೆ ಗಾಣದ ಎಣ್ಣೆ ಆಗಿರ್ಬೋದು, ಹಾಗೆ ಸಿರಿಧಾನ್ಯಗಳ ಉಂಡೆ, ಮತ್ತು ನೋಡಿ ಇಲ್ಲಿ ಹಳೆ ಕಾಲದ ಗಾಡಿ ಎತ್ತು ಅದರದ ಚಿತ್ರಣವನ್ನು ಸಹ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಇಲ್ಲಿ
ಇನ್ನು ಈ ಕಡೆ ಬಂದು ಅಡುಗೆಗೆ ಬಳಸುವಂಥ ಮರದ ಸ್ಪೂನ್ಗಳಾಗಿರ್ಬೋದು, ಲಟ್ಟಣಿಗೆ, ಈ ಥರದ ವಸ್ತುಗಳನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಬಿದಿರಿನಿಂದ ತವ ತಯಾರಿಸಿರುವಂತಹ ಮನೆಗೆ ಶೋಕೇಸ್ಗಳಲ್ಲಿ ಶೋಪೀಸ್ಗಳಾಗಿ ಇಟ್ಕೋಬೋದು ಅಂಥ ವಸ್ತುಗಳನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ನಾನು ಮಾಡಿದಂಥ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಸಹ ಫ್ಯಾಮಿಲಿ ಸಮೇತ ಹೋಗಿ ಅಲ್ಲಿನ ಸೌಂದರ್ಯವನ್ನು ನೋಡಿ ಆನಂದಿಸಿ ಅಂತ ಹೇಳ್ತಾ ಇಲ್ಲಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you.